ದೊಡ್ಡದಾಗಿ ಇವತ್ತು ಮಂತ್ರಾಲಯ ಕಂಗೊಳಿಸ್ತಾ ಇದೆ. ಸಾವಿರ ಸಾವಿರ ಸಂಖ್ಯೆಯಲ್ಲಿ ಇವತ್ತು ಭಕ್ತರು ಅಲ್ಲಿಗೆ ಧಾವಿಸಿ ಬರ್ತಾ ಇದ್ದಾರೆ. ಗುರುಗಳ ಅನುಗ್ರಹವನ್ನು ವಿಶೇಷವಾಗಿ ಪಡೆದುಕೊಂಡಂಥವರು ಶ್ರೀ ಸುಬುಧೇಂದ್ರ ತೀರ್ಥ ಶ್ರೀಪಾದಂಗಳವರು. ಅದರಿಂದ ನಾವು ನೀವು ಕಾತರದ ಕಣ್ಣುಗಳಿಂದ, ಕಾತರದ ಕಿವಿಗಳಿಂದ ಅವರ ಅನುಗ್ರಹದ ಭಾಷಣವನ್ನು ಕೇಳೋದಕ್ಕೆ ಸಿದ್ಧರಿದ್ದೇವೆ. ಪರಮಪೂಜ್ಯ ಶ್ರೀಪಾದಂಗಳವರಿಗೆ ತಮ್ಮೆಲ್ಲರ ಪರವಾಗಿ ಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸ್ತಾ ತಾವು ಅನುಗ್ರಹದ ವಚನಗಳಿಂದ ನಮ್ಮನ್ನು ಪುನೀತರನ್ನಾಗಿ ಮಾಡಬೇಕು ಅಂತ ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ಬೋಲೋ ಶ್ರೀ ರಾಘವೇಂದ್ರ ಮಹಾರಾಜ್ ಕೀ.
ನಮಃ. ಹರಿ ಓಂ. ಶ್ರೀರಾಮಂ ದಶದಿಗ್ವ್ಯಾಪ್ತಂ ದಶೇಂದ್ರಿಯ ನಿಯಾಮಕಂ ದಶಾಸ್ಯಜ್ಞಂ ದಾಶರಥಿಂ ಶ್ರೀನಿವಾಸಂ ಭಜೇಶಂ. ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭಯತ್ವಂ ಅರೋಗತ ಅಜಾಡ್ಯಂ ವಾಕ್ಪಟುತ್ವಂ ಚ ಹನುಮತ್ಸ್ಮರಣಾತ್ ಭವೇತ್. ಚಿತ್ರೈಃ ಪದೈಶ್ಚ ಗಂಭೀರೈಃ ವಾಕ್ಯೈರ್ಮಾನೈರಖಂಡಿತೈಃ ಗುರುೇಂದ್ರ ಕರಾಬ್ಜೋತ್ಥಂ ರಾಘವೇಂದ್ರ ಗುರುಪ್ರಿಯಂ ಸುಯತೀಂದ್ರ ಗುರುಂ ವಂದೇ ಮೂಲರಾಮಾರ್ಚನೆ ರಥಂ. ಸರ್ವೇಪಿ ಸುಖಿನಃ ಸಂತು, ಸರ್ವೇ ಸಂತು ನಿರಾಮಯಾಃ, ಸರ್ವೇ ಭದ್ರಾಣಿ ಪಶ್ಯಂತು, ಸರ್ವೇ ಸುಗುಣಶಾಲಿನಃ. ಇಂದು ಉದ್ಯಾನ ನಗರಿಯಾದಂತಹ ಬೆಂಗಳೂರು ಮಹಾನಗರದಲ್ಲಿ ಜಾತ್ಯತೀತವಾದ ಗುರು ಸಾರ್ವಭೌಮರ ಭಕ್ತರ ದಂಡನ್ನು ಕಂಡು ಅತ್ಯಂತ ಸಂತಸ, ಆಶ್ಚರ್ಯ ಮತ್ತು ಮೂಕ ವಿಸ್ಮಿತರಾಗಿದ್ದೇವೆ. ಅದು ಎಷ್ಟು ಅಪಾರವಾದದ್ದು, ಅದಕ್ಕಿಂತ ಮಿಗಿಲಾಗಿರ್ತಕ್ಕಂಥದ್ದು ಅವರ ಭಕ್ತ ಸಾಗರ ರಾಯರ ಮಹಿಮೆಗಿಂತಲೂ ಮಿಗಿಲಾದಂತಹದ್ದು. ಗುರುರಾಜರನ್ನ, ರಾಘವೇಂದ್ರ ಸ್ವಾಮಿಗಳವರನ್ನ ಭಕ್ತರು ಅನೇಕ ಬಗೆಯಾಗಿ ಆದರಿಸ್ತಾ ಇದ್ದಾರೆ, ಅವರನ್ನ ಆರಾಧಿಸ್ತಾ ಇದ್ದಾರೆ. ಬಂಧುವಾಗಿ, ತಂದೆಯಾಗಿ, ತಾಯಿಯಾಗಿ, ಗುರುವಾಗಿ, ಮಿತ್ರರಾಗಿ, ನಾಯಕರಾಗಿ, ಉಪದೇಶಕರಾಗಿ, ನಮ್ಮ ಕಷ್ಟ ಕಾರ್ಪಣ್ಯಗಳಿಗೆ ಸ್ಪಂದಿಸುವಂತಹ ಮಾನವೀಯ ಮೌಲ್ಯದ ಪ್ರತೀಕವಾಗಿ, ಹೀಗೆ ಹತ್ತು ಹಲವು ಭಾವನೆಗಳಿಂದ ಭಾಜನರಾಗಿದ್ದಾರೆ. ಇವತ್ತು ರಾಘವೇಂದ್ರ ಸ್ವಾಮಿಗಳವರನ್ನು ನಾವು ಉಪಾಸನೆ ಮಾಡಬೇಕಾದ್ರೆ, ಅವರನ್ನು ಪೂಜಿಸಬೇಕಾದ್ರೆ ಬಡವ, ಬಲ್ಲಿದವ, ದೀನ, ದಲಿತ ಅನ್ನುವಂತಹ ಯಾವ ಸಂಕುಚಿತ ಭಾವನೆ ಇಲ್ಲದಂತೆ ಎಲ್ಲರೂ ಕೂಡ ರಾಯರನ್ನ ದರ್ಶನ ಮಾಡ್ತಾರೆ, ಪ್ರಾರ್ಥನೆ ಮಾಡ್ತಾರೆ, ಅವರ ಪ್ರಸಾದವನ್ನು ಸ್ವೀಕರಿಸ್ತಾರೆ, ಅವರ ನಾಮಸ್ಮರಣೆಯನ್ನು ಮಾಡ್ತಾರೆ, ಅವರ ಅನುಗ್ರಹವನ್ನು ಪಡೀತಾ ಇದ್ದಾರೆ. ನಮ್ಮ ಕನ್ನಡದ ಕಣ್ಮಣಿಗಳಂತೆ ಎಲ್ಲರ ಹೃದಯದಲ್ಲಿ ಅಚ್ಚಳಿಯದೆ ತಮ್ಮ ಕಲಾಭಿನಯದ ಮೂಲಕವಾಗಿ ಶಾಶ್ವತ ಸ್ಥಾನವನ್ನು ಗಳಿಸಿರ್ತಕ್ಕಂತಹ ಡಾಕ್ಟರ್ ರಾಜ್ಕುಮಾರ್ ಅವರು ರಾಘವೇಂದ್ರ ಸ್ವಾಮಿಗಳವರ ಬಗ್ಗೆ ಮನೆಯೇ ಮಂತ್ರಾಲಯ, ಮನಸ್ಸೇ ದೇವಾಲಯ ಎಂಬುದಾಗಿ ಹಾಡಿ ಹೊಗಳಿದ್ದಾರೆ.
ಏನಾದ್ರು ಆಗ್ಬೇಕಿತ್ತು ಅವ್ರು ಮೇ ಬಿ ಅಲ್ಲಿ ಅನ್ಸುತ್ತೆ. ಹಾ. ಯಾರ್ದು ಅಂತ ಹೇಳಿ. ಹಾ, ನಾನು ಮಾತಾಡ್ತೇನೆ. ಅದೇ ಅದೇ ಅದೇ. ಹ್ಮ್. ಒಂದು ನಿಮಿಷ, ಇಲ್ಲಿ ಇಲ್ಲಿ ಇದ್ದಾರೆ, ಕಾಲಲ್ಲಿದ್ದಾರೆ.
ಇವತ್ತು ಅವರ ಮಾತನ್ನು ನಾವು ನೆನೆಸಿಕೊಂಡ್ರೆ ಇದು ಮಂತ್ರಾಲಯವೋ ಅಥವಾ ಬೆಂಗಳೂರು ಮಹಾನಗರವೋ ಅನ್ನುವಂತಹ ಭೇದವೇ ನಮಗೆ ಗೊತ್ತಾಗ್ತಾ ಇಲ್ಲ. ಯಾಕೆ ಹೇಳಿದರೆ, ರಾಯರ ಮೂಲ ವೃಂದಾವನದ ಒಂದು ಪ್ರತಿಕೃತಿಯನ್ನ, ಮಂತ್ರಾಲಯದ ಮಹಾಪ್ರಾಕಾರವನ್ನ, ರಾಘವೇಂದ್ರ ಸ್ವಾಮಿಗಳವರ ಮುಂಭಾಗದಲ್ಲಿ ಅವರ ಆರಾಧ್ಯ ಮೂಲ ಗುರುಗಳಾದ ಅವತಾರತ್ರಯದ ಮುಖ್ಯಪ್ರಾಣದೇವರು ಆಂಜನೇಯ ಸ್ವಾಮಿಯನ್ನ, ಈ ಎಲ್ಲ ಪ್ರತೀಕವನ್ನ ಯಥಾವತ್ತಾಗಿ ಇಲ್ಲಿ ಕುಶಲಕರ್ಮಿಗಳಾಗಿರ್ತಕ್ಕಂತಹ ಶಿಲ್ಪಿಗಳು ಬಹಳ ಸೊಗಸಾದ ರೀತಿಯಲ್ಲಿ ಇಲ್ಲಿ ಚಿತ್ರಿಸಿದ್ದಾರೆ. ಇದರ ಹಿನ್ನೆಲೆಯಲ್ಲಿ ಅದೆಷ್ಟು ಕೈಗಳು, ಅದೆಷ್ಟು ದಿನಗಳು, ಅದೆಷ್ಟು ಆರ್ಥಿಕ, ಸಾಮಾಜಿಕ, ಇವೆಲ್ಲದಕ್ಕೂ ಮಿಗಿಲಾಗಿ ಭಕ್ತಿಯ ಭಾವ ಅವರ ಹಿನ್ನೆಲೆಯಲ್ಲಿ ಇದೆ ಅಂತನ್ಲಿಕ್ಕೆ ವರ್ಣನೆ ಮಾಡಲಿಕ್ಕೆ ಶಬ್ದಗಳು ಸಾಲ್ತಾ ಇಲ್ಲ. ಅಂತಹ ಗುರುರಾಜರು ನಿಜವಾಗಲೂ ಕೂಡ ಇವತ್ತು ರಾಯರು ಭಗವಂತನ ವಿಶೇಷವಾದ ಆ ಮೂಲರಾಮನ ವಿಶೇಷವಾದ ಅನುಗ್ರಹವನ್ನ ಸಂಪಾದನೆ ಮಾಡಿ ತಮ್ಮ ಜೀವನದ ಉದ್ದದಗಲಕ್ಕೂ ಕೂಡ ತಮ್ಮ ಪ್ರತಿ ಮಾತಿನಲ್ಲಿ, ಪ್ರತಿ ಕೃತಿಯಲ್ಲಿ, ಎಲ್ಲದರಲ್ಲಿಯೂ ಕೂಡ ಮೂಲರಾಮನ ಪಾದ ಪದ್ಮಗಳನ್ನ ಸ್ಮರಿಸಿಕೊಂಡು ಆರಾಧಿಸಿ ಅವನ ಪೂರ್ಣ ಅನುಗ್ರಹವನ್ನ ಸಂಪಾದನೆ ಮಾಡಿದ್ದಾರೆ. ಅದೇ ರೀತಿಯಾಗಿ ಮೂಲರಾಮನ ಬಂಟನಾದಂತಹ ಆಂಜನೇಯನ ವಿಶೇಷವಾದ ಸನ್ನಿಧಾನವುಳ್ಳವರಾಗಿದ್ದಾರೆ. ಅಂತಹ ರಾಘವೇಂದ್ರ ಸ್ವಾಮಿಗಳವರು ಎಲ್ಲಿ ಭಕ್ತರು ಕೂಗಿ ಕರೀತಾರೆ, ಎಲ್ಲಿ ಆರಾಧನೆ ಮಾಡ್ತಾರೆ, ಅಲ್ಲಿಗೆ ಯಾವುದೇ ತರಹದ ಕಟ್ಟುಪಾಡುಗಳಿಲ್ಲದೆ ಅಲ್ಲಿ ಬಂದು ಅವರು ಪೂರ್ಣ ಪ್ರಮಾಣವಾಗಿ ಸನ್ನಿಹಿತರಾಗಿ ಭಕ್ತರ ಸೇವೆಯನ್ನ, ಪೂಜೆಗಳನ್ನ ಸ್ವೀಕಾರ ಮಾಡಿದ್ದಲ್ಲದೆ ಅವರಿಗೆ ಅವರವರ ಬೇಡಿಕೆಗಳನ್ನ ಪೂರ್ಣ ಮಾಡಿ ಎಲ್ಲರನ್ನೂ ಅನುಗ್ರಹಿಸ್ತಾ ಇರತಕ್ಕಂತಹ ಮಹಾಗುರುಗಳು ಕರದಲ್ಲಿಗೆ ಬರುವಾತ ಅಲ್ಲದೆ ಮತ್ತಿನ್ನೇನು ಆಗಲಿಕ್ಕೆ ಸಾಧ್ಯ? ಅಂತಹ ರಾಘವೇಂದ್ರ ಸ್ವಾಮಿಗಳವರನ್ನ ಅಪ್ಪಣ್ಣಾಚಾರ್ಯರು ಕಾಮಧೇನುಗಳು ಎಂಬುದಾಗಿ ಕರೆದಿದ್ದಾರೆ. ಕಾಮಧೇನು ಅಂತ ಅಂದ್ಕೂಡಲೇ ನಮಗೆಲ್ಲ ಜ್ಞಾಪಕಕ್ಕೆ ಬರುವುದು ಪವಿತ್ರವಾದ 3 ಕೋಟಿ ದೇವತೆಗಳ ಆವಾಸ ಸ್ಥಾನವಾಗಿರ್ತಕ್ಕಂತಹ ನಮ್ಮ ಭಾರತೀಯರ ಆರಾಧ್ಯ ಒಂದು ವಿಶಿಷ್ಟ ಆಗಿರ್ತಕ್ಕಂತಹ ಇಡೀ ವಿಶ್ವಕ್ಕೆ ಮಾತೃಸ್ಥಾನದಲ್ಲಿರ್ತಕ್ಕಂತಹ ಗೋಮಾತೆ, ಆ ಗೋಮಾತೆಯಂತೆ ರಾಘವೇಂದ್ರ ಸ್ವಾಮಿಗಳವರು ಕಾಮಧೇನುಗಳಾಗಿದ್ದಾರೆ. ಕಾಮಧೇನುವಿನ ಸ್ವಭಾವ, ಅದರ ನಡೆ ನುಡಿಗಳನ್ನು ನಾವು ನೋಡಿದಾಗ ಕಾಮಧೇನು ನಂದಿನಿ ತನ್ನ ಶಿಶು ಎಲ್ಲಿ ಇರ್ತದೆ ತಾನು ಅಲ್ಲಿ ಹೋಗಿ ತನ್ನ ಅಮೃತ ತುಲ್ಯವಾದ ಹಾಲನ್ನ ಉಣಬಡಿಸ್ತದೆ. ತಾನು ತಿನ್ನುವುದು ಹುಲ್ಲಾದರೆ ಆ ಹುಲ್ಲನ್ನ ಅಮೃತೋಪಮವಾಗಿ ಪರಿಣಾಮಗೊಳಿಸಿ ಜಗತ್ತಿಗೆ ಅದನ್ನ ಅಮೃತ ತುಲ್ಯವಾದಂತಹ ಹಾಲಿನ ರೂಪದಲ್ಲಿ, ಆದರೆ ತಾನು ತಿನ್ನುವುದು ಮಾತ್ರ ಹುಲ್ಲನ್ನ ತಿಂದು ಬಿಸಿಲಲ್ಲಿ ಸುತ್ತಾಡಿ ಬಳಲಿದರೂ ಅದು ಅಮೃತ ತುಲ್ಯವಾದ ಜಗತ್ತಿಗೆ ಉತ್ತಮವಾದಂತಹ ಆ ಹಾಲನ್ನು ಉಣಬಡಿಸುವಂತೆ ರಾಘವೇಂದ್ರ ಸ್ವಾಮಿಗಳವರು ತಮ್ಮ ಪೂರ್ವಾಶ್ರಮದಲ್ಲಿ ಪೂರ್ವಾವತಾರಗಳಲ್ಲಿ ರಾಘವೇಂದ್ರ ಸ್ವಾಮಿಗಳಾಗಿ ಅವತಾರ ಮಾಡಿದಾಗ, ಅವರು ಪೀಠಾಧಿಪತಿಗಳಾದಾಗ, ವೃಂದಾವನದಲ್ಲಿ ಕುಳಿತು ಯೋಗಾಸಕ್ತರಾದಾಗ ಎಲ್ಲ ಸಂದರ್ಭಗಳಲ್ಲಿಯೂ ಕೂಡ ತಾವು ಸಾಧನೆ ಮಾಡಿದಂತಹ ತಪಸ್ಸನ್ನ, ತಮಗೆ ಭಗವಂತ ನೀಡಿದ ವರಗಳನ್ನ, ತಾವು ಭಗವಂತನ ಸೇವೆ ಮಾಡಿದ್ದ ಎಲ್ಲ ಪುಣ್ಯವನ್ನ ತಮಗೆ ಏನು ಇಟ್ಟುಕೊಳ್ಳದೆ ಇಡೀ ಜಗತ್ತಿಗೆ ಧಾರೆ ಎರಿತಾ ಇರತಕ್ಕಂತಹ ಏಕೈಕ ವಿಶ್ವ ಗುರುಗಳು ಅಂತಂದ್ರೆ ಅದು ರಾಘವೇಂದ್ರ ಸ್ವಾಮಿಗಳವರು. ಅದಕ್ಕೆಂದ್ರೆ ನಮ್ಮ ನಮ್ಮ ಮನೆಗಳಲ್ಲಿ ನಮ್ಮ ತಾಯಂದಿರು ನಮಗೆ ಮಾತ್ರ ತಾಯಿಯಾಗಿ ನಮಗೆ ಮಾತ್ರ ಆಹಾರವನ್ನ ಆಲನ ಪಾಲನೆಗಳನ್ನು ಒದಗಿಸಿದರೆ, ಇಡೀ ವಿಶ್ವಕ್ಕೆ ಮಾತೃಸ್ಥಾನದಲ್ಲಿದ್ದು ಎಲ್ಲರ ಒಂದು ಹಸಿವೆಗಳನ್ನ ಪರಿಹಾರ ಮಾಡಿ ಎಲ್ಲರಿಗೆ ಉತ್ತಮವಾದ ಕ್ಷೀರವನ್ನ, ಆ ಹಾಲನ್ನ, ಅಮೃತ ತುಲ್ಯವಾದದ್ದನ್ನ ಉಣಬಡಿಸುವಂತೆ ಅದು ಯಾವ ಜಾತಿ, ಯಾವ ಮತ, ಯಾವ ಭಾಷೆ, ಯಾವ ಪ್ರಾಂತದವರು, ಶ್ರೀಮಂತರು, ಬಡವ, ಬಲ್ಲಿದವ ಅನ್ನುವಂತಹ ಭೇದವಿಲ್ಲದೆ ಎಲ್ಲರಿಗೂ ಹೇಗೆ ಆ ಹಾಲನ್ನು ಉಣಬಡಿಸುವ ಆ ಕಾಮಧೇನುವೋ ಅದೇ ರೀತಿಯಾಗಿ ರಾಘವೇಂದ್ರ ಸ್ವಾಮಿಗಳವರು ಇವರು ನಮ್ಮವರು, ಇವರು ಬೇರೆಯವರು, ಅಥವಾ ಇವರು ಈ ದೇಶದವರು, ಈ ಭಾಷೆಯವರು, ಹಣವುಳ್ಳವರು ಅಥವಾ ರಿಕ್ತರು, ಬಡವರು ಅನ್ನುವಂತಹ ಯಾವ ಭೇದವಿಲ್ಲದೆ ಜಾತ್ಯತೀತವಾಗಿ ಸಮಸ್ತರಿಗೂ ಕೂಡ ತಮ್ಮ ಕರುಣಾದೃಷ್ಟಿಯನ್ನು ಬೀರುವ ಮೂಲಕ ತಮ್ಮ ಅನುಗ್ರಹವನ್ನು ಅನುಗ್ರಹಿಸ್ತಾ ಇರತಕ್ಕಂತಹ ಮಹಾಗುರುಗಳನ್ನ ಕಾಮಧೇನು ಅಂತಂದ್ರೆ ಮತ್ತಿನ್ನೇನು ಅವರನ್ನು ನಾವು ಕರೀಲಿಕ್ಕೆ ಸಾಧ್ಯ. ಅಂತಹ ಗುರುಗಳ ಉತ್ಸವವನ್ನ ಈ ಬೆಂಗಳೂರು ಮಹಾನಗರದಲ್ಲಿ ಈ ದೊಡ್ಡ ವಿಶಾಲವಾದಂತಹ ಈ ಬಯಲು ಸ್ಥಳದಲ್ಲಿ ರೂಪಿಸಿ ಸಿರಿ ಕನ್ನಡ ಚಾನಲಿನ ಒಂದು ಎಲ್ಲ ಪ್ರತಿನಿಧಿಗಳು, ಜೊತೆಯಲ್ಲಿ ನಮ್ಮ ಅತ್ಯಂತ ಪ್ರೀತಿಪಾತ್ರರಾಗಿರ್ತಕ್ಕಂತಹ ಹವಲ್ದಾರವರು, ನಮ್ಮ ಮುರಳಿಯವರು, ಹೀಗೆ ಒಬ್ಬರಿಬ್ಬರನ್ನ ಹೆಸರು ಹೇಳಿದರೆ ಈಗಾಗಲೇ ಮೊದಲಿಗೆ ಹೇಳಿದ್ವಿ, ರಾಯರ ಭಕ್ತರ ಹೆಸರನ್ನ ಹೇಳಲಿಕ್ಕೆ ಸಾಧ್ಯವೇ ಇಲ್ಲ. ರಾಯರ ಮಹಿಮೆಗಳನ್ನು ಹೇಳ್ಬೋದು, ರಾಯರ ಗ್ರಂಥಗಳನ್ನು ಹೇಳ್ಬೋದು, ಅಥವಾ ಇನ್ನೇನಾದರೂ ಹೇಳ್ಬೋದು. ರಾಯರ ಮಹಿಮೆ, ರಾಯರ ಭಕ್ತರ ಸಂಖ್ಯೆಯನ್ನ, ಅವರ ಭಕ್ತರನ್ನ ಒಬ್ಬೊಬ್ಬರನ್ನಾಗಿ ಹೆಸರು ಹೇಳಲಿಕ್ಕೆ ಸಾಧ್ಯವೇ ಇಲ್ಲ. ಅಂತಹ ನಿಮ್ಮೆಲ್ಲರ ಸಂಪೂರ್ಣವಾದ ಅಪೇಕ್ಷೆ, ಸಹಕಾರ, ಪ್ರಯತ್ನ ಮತ್ತು ಇನ್ವಾಲ್ವ್ಮೆಂಟ್, ಇದರಿಂದ ಈ ಉತ್ಸವವು ಯಶಸ್ವಿಯಾಗಿದೆ. ಭಕ್ತರ ಸಂಖ್ಯೆ ಅಪಾರ ಅನ್ನುವಂತಹ ನಿರೀಕ್ಷೆ ಇದ್ರೂ ಕೂಡ ಇಷ್ಟು ಸಂಖ್ಯೆಯಲ್ಲಿ ಭಕ್ತರು ಇಲ್ಲಿ ಸಮ್ಮಿಳಿತರಾಗ್ತಾರೆ ಅಂತನ್ನುವಂತಹ ಅಂದಾಜು ಯೋಜನೆ ಮಹಾನಗರದಲ್ಲಿ ಈ ಉತ್ಸವವನ್ನು 3 ದಿನಗಳ ಕಾಲ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮ, ಗ್ರಂಥ ಪ್ರಕಾಶನ, ಸಂಗೀತ ಕಾರ್ಯಕ್ರಮಗಳು, ಅದೇ ರೀತಿಯಾಗಿ ಪ್ರವಚನಗಳು, ಮತ್ತಿತರ ಸಾಮಾಜಿಕ ಕಾರ್ಯಗಳನ್ನೆಲ್ಲವನ್ನು ಮಾಡುವ ಜೊತೆಯಲ್ಲಿ ಈ ಉತ್ಸವವನ್ನು ನಾವು ನೀವೆಲ್ಲರೂ ಕೂಡ ಸೇರಿ ಆಚರಿಸೋಣ. ಈ ಉತ್ಸವ ಹಣ ಸಂಗ್ರಹಕ್ಕೋ, ಮತ ಸಂಗ್ರಹಕ್ಕೋ ಅಥವಾ ಮತ್ಯಾವುದೇ ಲೌಕಿಕ ಆಸೆ ಆಮಿಷಗಳಿಂದ ಮಾಡಿರುವುದಲ್ಲ. ಗುರುರಾಜರ ಭಕ್ತರಿಗೆಲ್ಲ ಗುರುರಾಜರ ದರ್ಶನವಾಗಬೇಕು, ಅವರು ಪುನೀತರಾಗಬೇಕು, ಅವರ ಕಷ್ಟ ಕಾರ್ಪಣ್ಯಗಳು ಪರಿಹಾರವಾಗಬೇಕು, ಅವರೆಲ್ಲ ಇಷ್ಟಾರ್ಥಗಳು ಪೂರ್ಣವಾಗಬೇಕು ಅನ್ನುವಂತಹ ನಿಸ್ವಾರ್ಥ ಭಾವನೆಯಿಂದ ಈ ಉತ್ಸವವನ್ನು ಆಚರಿಸಿದೆ. ಆದ್ದರಿಂದಲೇ ಈ ಉತ್ಸವ ಪರಿಪೂರ್ಣವಾಗಿದೆ. ರಾಯರು ಪ್ರೀತರಾಗಿದ್ದಾರೆ. ನಿಮ್ಮೆಲ್ಲರಿಗೂ ಕೂಡ ಶುಭವಾಗಲಿ. ಇದು ಉಪನ್ಯಾಸದ ಸಮಯವಲ್ಲ. ಎಲ್ಲ ಗುರುರಾಜರ ಭಕ್ತರು ಬಿಸಿಲಿನಲ್ಲಿ ನಿಂತಿದ್ದಾರೆ, ಮಕ್ಕಳು ನಿಂತಿದ್ದಾರೆ, ತಾಯಂದಿರು ನಿಂತಿದ್ದಾರೆ. ಎಲ್ಲರನ್ನೂ ಕೂಡ ನಿಲ್ಲಿಸಿ ಸ್ವಾಮಿಗಳು ವೇದಿಕೆಯ ಮೇಲೆ ಆರಾಮಾಗಿ ಕುಳಿತು ಉಪನ್ಯಾಸ ಮಾಡುವ ಸಮಯವಲ್ಲ. ಆದರೂ ಕೂಡ ರಾಯರ ಮೇಲೆ ನಿಮಗಿರುವಂತಹ ಭಕ್ತಿ, ರಾಯರ ಬಗ್ಗೆ ನಿಮಗಿರುವಂತಹ ಒಂದು ವಿಶೇಷವಾದ ಸಂಬಂಧ, ಅದನ್ನು ನೋಡಲಿಕ್ಕೆ ಮಾತ್ರ ಈಗ ನಾವಿಲ್ಲಿ ಕುಳಿತದ್ದು ಅಂತ ಹೇಳ್ತಾ ಎಲ್ಲರಿಗೂ ಶುಭವಾಗಲಿ. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.
ರಾಜಾಧಿರಾಜ ಗುರುಸ್ವಾಮಿ ಗೋವಿಂದ.